ಓ, ಬೆಳಿಗ್ಗೆ ಬಂದು ಇವಾಗ ಮೆರವಣಿಗೆ. ಇದು ಹಾಕ್ತೇ ನೋಡ.
ಮಲ್ಗೆವ ಕೇಶವಣ ಇಲ್ಲ ಹಾಕಲ್ಗುನು ಅದಕ್ಕೆ ಕಡಿ ಕಡಿಯ ಬಾ, ಇಲ್ಲೇ ಇದೆ ಬಲ, ಇಲ್ಲೇ ಇಲ್ಲ. ಎರಡೆರಡು ನಿಮಿಷ ಮಾಡೋಣ.
ಬಸವಣ್ಣ ಸೇವೆ ಮಾಡಿದ್ರೆ ಯಾರೂ ಅನ್ಯಾಯ ಆಗಲ್ಲ ಅವರು.
ಈ ಕಡೆ ಬಾ.
ತಮ್ಮ ಹೆಸರು ಹೇಳಿ ಅಮ್ಮ.
ರತ್ನಮ್ಮ.
ರತ್ನಮ್ಮವ್ರೆ, ನಿಮ್ಮೂರಿಗೆ ಬಂದಿದ್ವಿ ಅವತ್ತು, ನೀವು ಇರಲಿಲ್ಲ.
ಹಾಂ, ಇರಲಿಲ್ಲ ಸರ್.
ನೀವು ಭಾಳ ಹೆಸರುವಾಸಿ. ನೀವು ಓರಿ ಅಗಸ್ತ್ಯ ನಿಮಗೆಲ್ಲ ಹಚ್ಕೊಂಡಿದ್ದೆ ಅಂತ ಬರೋಣ ಹೇಳ್ತಾ ಇದ್ರು.
ಹೌದು. ಹಾಂ,
ಎಲ್ಲ ಅವರೇ ನೋಡೋದು ಸೌಕರ್ಯನ ಅಂತ.
ಎಲ್ಲ ನಾವೇ ನೋಡೋದು ಸರ್.
ನೀವೇ ನೋಡೋದು.
ಅವರೇ ನೋಡೋದು, ಕಟ್ಟೋದು ಎಷ್ಟು ಅಷ್ಟೇ ಅವ್ರು ತಂದು.
ಹಾಂ, ಈಗ ಎಷ್ಟಲ್ಲ ಇದು?
ಇದು ಎರಡಲ್ಲು ಎರಡಲ್ಲು.
ಎರಡಲ್ಲು. ಹಾಂ ಹಾಂ, ಬೆಳಗ್ಗೆ ಎದ್ದು ನಿಮ್ಮ ಮುಂದೆ ನೋಡ್ತಿರ್ತಾನ?
ಓ, ಬೆಳಗ್ಗೆ ಅವು 9 ಗಂಟೆ ಆಯ್ತು ತಿಂಡಿನೂ ತಿನ್ನಲ್ಲ, ನೀರು ಇದು ಮಾಡ ಹುಲ್ ತಿನ್ನೋದೇ ಇಲ್ಲ.
ಹಾಂ
ತಿಂಡಿ ಇಕ್ಕಿ ಎಲ್ಲ ರೆಡಿ ಮಾಡಿದ್ಮೇಲೆ ಹುಲ್ ತಿನ್ನೋದು.
ಹಾಂ ಹಾಂ ಹಾಂ,
9 ಗಂಟೆಗೆ ಶುರು ಮಾಡ್ಬಿಡ್ಬೇಕು.
ಹೌದಾ?
ಹಾಂ, ಇಲ್ಲ ಅಂದ್ರೆ ಕೈ ಬಾಯಿ ನೋಡ್ತಾ ಇರ್ತವೆ.
ಹಾಂ ಹಾಂ ಹಾಂ,
ಏನೇ ಕಷ್ಟ ಇರಲಿ, ನಾವು ಉಣ್ಣೋದು ಅತಂತ್ರ ಆದ್ರೂ ಅವಕ್ಕೆ ರೆಡಿ ಮಾಡ್ಬಿಡ್ಬೇಕು ನಾವು.
ಅದೇ ಅದೇ
ಹಾಂ
ಕುಡಿಲಿ
ಭದ್ರಣ್ಣವ್ರು ಹೇಳ್ತಾರೆ, ನಾವೆಲ್ಲ ಹೊರಗಡೆ ಹೋದ್ರು ಎಲ್ಲ ಅವರೇ ನೋಡ್ಕೊಳೋದು, ನಮ್ಮದೇನು ಇಲ್ಲ ಅಂತ.
ಹ್ಞೂ ಹ್ಞೂ ಸರ್.
ಇಸ್ಕೊಟ್ರ ಅಂತ ಮಲ್ಗೆವ.
ತಂದು ಕಟ್ಟೋದು ಎಷ್ಟು ಅಷ್ಟೇ ಅವರು.
ಅದೇ ಅದೇ. ಹಾಂ, ಇದುವರೆಗೆ ಎಷ್ಟು ಸ್ಟೋರಿಗಳು ಬಂದಿದೆ ನಿಮ್ಮ ಮನೆಗೆ ನೀವು ಬಂದಮೇಲೆ?
ನಾವು ಬಂದ್ಮೇಲೆ ಹೋರಿ ಕಟ್ಟಿದ್ದು ನಮ್ಮ ಮನೆಯವರು.
ಹೌದಾ?
ನಾವು ಬಂದ್ಮೇಲೆ ಹಿಂದ್ಯಾಗೆ ಮಾಮೂಲಿ ಕೂಟಿದ್ದನ ಸಾಕ್ತಿದ್ರು.
ಹಾಂ ಹಾಂ,
ನಾವು ಬಂದ್ಮೇಲೆ ಹಿಂಗೆ ನಿಮ್ಮಂಥವ್ರು ಉಬ್ಬಿಸಿದ್ಮೇಲೆ ನಮ್ಮ ಮನೆಯವ್ರು ನಾವು ಒಂದಿನಾದ್ರೂ ಕಟ್ಟಲೇಬೇಕು ಅಂತ ಇದು ಮಾಡಿದ್ಮೇಲೆ ನಮ್ಮ ಮನೆಯವ್ರು ನಾವು ಕಟ್ಟಿದ್ವಿ.
ಅದೇ ಅದೇ ಅದೇ.
ಹಾಂ,
ಈ ಕರುವಿಂದ ಇದೆ ನಿಮ್ಮ ಮನೇಲಿ?
ಇಲ್ಲ ಸರ್, ಇನ್ನೂ ಅಲ್ಲಾಗಿರಲಿಲ್ಲ. ತಂದು ಒಂದು 6 ತಿಂಗಳಾಗೈತೆ ನಾವು.
6 ತಿಂಗಳಾಗಿದೆ. ಹಾಂ ಹಾಂ. ಎಷ್ಟು ದಿನ ಆಗುತ್ತೆ ಒಂದು ನಿಮಗೆ ಒಂದು ಗುಣಕ್ಕೆ ಎಷ್ಟು ದಿನ ಬೇಕು ಅದು ಬಂದಮೇಲೆ?
ಒಂದು ವಾರ ಒಳಗೆ, ಒಂದು ವಾರದ ಒಳಗೆ.
ಒಂದು ವಾರದಲ್ಲಿ. ಹಾಂ, ಸೊ ನೀವೇ ಹುಲ್ಲು ಹಾಕೋದು ನೀರು ಹಾಕೋದೆಲ್ಲ ಇದು ಮಾಡ್ತೀರಲ್ಲ, ಸೌಕರ್ಯ ನೋಡ್ತೀರಲ್ಲ, ಹೊಂದ್ಕೊಬಿಡ್ತವೆ.
ಒಂದು ವಾರ. ಹ್ಞೂ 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 ಹ್ಞೂ.
ಇವತ್ತು ಇಲ್ಲಿ ಮೆರವಣಿಗೆ ಮಾಗಡಿ ಜಾತ್ರೆಯಲ್ಲಿ ಕೆಂಪೇಗೌಡರ ಇದರಲ್ಲಿ ಮೆರವಣಿಗೆ ಮಾಡ್ತಾ ಇದ್ದೀರಾ.
ಮೆರವಣಿಗೆ ಐತೆ. ಹಾಂ,
ಏಯ್ ಸುಮ್ಮನೆ ನಿಂತ್ಕೊಳ.
ಅದು ಅರ್ಧ
ಹಾಂ, ಹಂಗೆ ಈ ಕಡೆ ನೋಡಿ. ನಿಮ್ಮ ಮಾತೆಲ್ಲ ಚೆನ್ನಾಗಿ ಕೇಳ್ತಾನೆ.
ಕೇಳ್ತಾನೆ ಕೇಳ್ತಾನೆ.
ಅದೇ ಅದೇ. ಬರೋದು ಲೇಟ್ ಆದರೆ ಕುಕ್ ಅಂತನಾ?
ಬರೋದು ಲೇಟ್ ಆದ್ರೆ ಅದೇ ಮನೆ ಒಳಗೆ ಕೈ ಬಾಯಿ ನೋಡ್ತಾನೆ ಇರೋದೇ, ಹುಲ್ಲು ತಿನ್ನಲ್ಲ, ಏನೂ ಇಲ್ಲ ಸರ್.
ಹೌದಾ?
ಹಾಂ, ಹುಲ್ಲು ತಿನ್ನಲ್ಲ. ಟೈಮ್ ಸರಿಯಾಗಿ ಹುಲ್ಲ ನೀರು ಕುಡಿಸಿ ಹುಲ್ಲು ಹಾಕಿದ್ರೆ ನೀವು.
ಹಾಂ,
ಹಾಂ, ತಿಂಡಿ ಇಕ್ಲೇಬೇಕು 9 ಗಂಟೆ ಒಳಗಡೆ.
ಹೌದಾ?
ಹಾಂ.
ಹಾಂ.
ಏನ್ ಹೇಳ್ತೀರಪ್ಪ ಇದು? ಹೇಳ್ತಾ ಇದ್ದೀರಿ ಓರಿಗೆ? ಯಾವ್ದಣ್ಣ? ಎಷ್ಟು ರೂಪಾಯಿ? ಇದಾ 2 ಲಕ್ಷ ಹೇಳ್ತಾ ಇದೀವಿ. 2 ಲಕ್ಷ. ಅಲ್ಲಿ ಕಡಿಮೆ ಆಯ್ತಾ? ಇನ್ನೂ ಇಲ್ಲ.
ಹಿಂಗೆ ಕೇಳ್ತಾ ಇದ್ದಾರಾ?
ಹೇಳ್ತಾ ಇದಾರೆ, ಹೋಗ್ತಾ ಇದಾರೆ.
ಹಾಂ,
ನಮ್ಮ ರೇಟ್ಗೂ ಅವ್ರ ರೇಟ್ಗೂ ಮಧ್ಯದಲ್ಲಿ ಅಂತರ ಬೇಕಲ್ಲಣ್ಣ.
ಅದೇ ಅದೇ, ಹೌದೌದು. ಹಾಂ, ಗೊತ್ತು ಗೊತ್ತು. ಅದು ಅಗಸ್ತ್ಯ ಮತ್ತು ಇದು ಅಘೋರ ಅಂತ, ಅಘೋರ ಅಂತ. ಬೇರೆ ಎಲ್ಲ ಪರಿಚಯ ಮಾಡಿ, ಮೆರವಣಿಗೆ ಯಾವಾಗ ಹೋಗ್ತವೆ. ಇದು ಮೊನ್ನೆ ಮಾಡೋದಲ್ಲ ವಿಡಿಯೋ.
ಹಾಂ
ಹಾಂ ಅಣ್ಣ, ನಿಮ್ಮ ಹೆಸರು ಇನ್ನೊಂದ್ಸರಿ ಹೇಳಿ.
ವೀರಭದ್ರಯ್ಯ.
ವೀರಭದ್ರಯ್ಯ ಅವರು.
ಹಾಂ,
ಹಾಂ, ಇವಾಗ ಅದ್ದೂರಿ ಮೆರವಣಿಗೆ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀವಿ ಸರ್.
ಹಾಂ, ಖುಷಿ ಆಗ್ತದೆ ಎಲ್ಲ ನೋಡಲಿಕ್ಕೆ.
ಹ್ಞೂ ಸರ್, ಏನೋ ಬಸವಣ್ಣನ ಮೆರವಣಿಗೆ ಮಾಡಬೇಕು ಅಂತ ಖುಷಿಯಾಗಿದೆ, ಖುಷಿಯಾಗಿ ಮಾಡ್ತಾ ಇದೀವಿ ಸರ್.
ಹೌದೌದೌದು, ಒಳ್ಳೇದು ಒಳ್ಳೇದಲ್ವ ಅದು.
ಒಳ್ಳೇದು,
ಜನ ಎಲ್ಲ ನೋಡ್ತಾರೆ, ಅದರಿಂದ ಇನ್ನೊಬ್ರಿಗೆ ಕಟ್ಟಬೇಕು ಅಂತ ಒಂದು ಹುಮ್ಮಸ್ಸು ಬರುತ್ತೆ.
ಹುಮ್ಮಸ್ ಬರುತ್ತೆ ಸರ್, ಹುಮ್ಮಸ್ ಬರುತ್ತೆ.
ಹೌದೌದು, ಹುಮ್ಮಸ್ಸು ಉತ್ಸಾಹ ಬರ್ಬೇಕು, ಅದೇ ಇಂಪಾರ್ಟೆಂಟು. ಇದ್ರ ಮುಂದೆ ಯಾವ ಶೋಕಿನೂ ಅಲ್ಲ ಬಿಡಿ. ಹಾಂ, ಯಾರಾದರೂ ಬಂದು 1 ಕೋಟಿ ರೂಪಾಯಿ ಕಾರ್ ತಂದು ನಿಲ್ಲಿಸಿ ಯಾರು ನೋಡ್ತೀವಾ? ಯಾರು ನೋಡಲ್ಲ. ನೋಡಿ, ಒಂದು ಬಸವಣ್ಣ ಕಟ್ಟೋದಕ್ಕೆ ಎಷ್ಟು ಜನ ಬಂದಿದ್ದೀರಿ ನೋಡಿ ನೋಡೋಕ್ಕೆ. ಅಣ್ಣ ಇದು ಹೇಳಿ.
ಸರ್, ಇದು ಚಿಕ್ಕೇಗೌಡನಪಾಳ್ಯ ಅಂದ್ಬಿಟ್ಟು ಬನಶಂಕರಿ 6 ಬ್ಲಾಕು.
ಹಾಂ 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 ಹಾಂ, ಚೆನ್ನಾಗಿದ್ದಾವೆ. ಎಷ್ಟು ತಿಂಗಳು ಕರುಗಳು ಇವು?
ಇದು
1.80. ಎಷ್ಟು ತಿಂಗಳು?
ಇದು
9 ತಿಂಗಳು. ಹಾಂ ಹಾಂ, ಇನ್ನು ಹಾಲು ಕುಡಿತಾ ಇದೆಯಾ?
ಇನ್ನ ಕುಡಿತಾ ಇದೆ. ಅದ್ರ ಅಮ್ಮನೂ ಅಲ್ಲೇ ಇದೆ ನೋಡಿ.
ಹೌದಾ?
ಹಾಂ ಹಾಂ, ಅದ್ರಮ್ಮ.
ಅದ್ರ ಅಮ್ಮನ ಅದು? ಓಹೋ ಹೋ, ಚೆನ್ನಾಗಿ ಒಳ್ಳೆ ಬೆಳವಣಿಗೆ ಆಗಿದೆ.
ಹಾಂ ಸರ್,
ಹಾಂ, ನೀವು?
ಇವನು.
ಹಾಂ, ನಿಮ್ಮ ಹೆಸರು? ಶಿವರಾಜು ಅಂತನಾ? ಎಷ್ಟು ಒಂದು ವರ್ಷದ ಕರುಗಳ?
ಹಾಂ, ಹ್ಞೂ ಸರ್.
ಚೆನ್ನಾಗಿ.
ಆಗಿದೆ ಇವು.
ಹಾಂ, ಕೊಟ್ಟಿದ್ರಾ?
ಕೊಟ್ಟಿದ್ದೀವಿ.
ಎಷ್ಟಾದವು?
1.5 ಆಗಿದೆ ಸರ್.
ಓ ಬಿಡಿ, ಚೆನ್ನಾಗಿದ್ದಾವೆ. ಇವತ್ತು ಒಳ್ಳೆ ಅದ್ದೂರಿ ಮೆರವಣಿಗೆ ಮಾಡ್ತಾ ಇದ್ದೀರಾ, ನೋಡಲಿಕ್ಕೆ ಜನ ಖುಷಿ ಪಡ್ತಾರೆ ನೋಡಿದರೆ.
ಹೌದು ಸರ್.
ಇದು
ಇದು ತಲೆ ಇತ್ತು ಸರ್.
ನಿಮ್ಮ ಹೆಸರು ಹೇಳಿ?
ಬಸವರಾಜ್.
ಬಸವರಾಜ್ ಅವರ ಊರು?
ಊರು ಕೆಂಗೇರಿ ಹತ್ರ ಚಿಕ್ಕೇಗೌಡನಪಾಳ್ಯ.
ಚಿಕ್ಕೇಗೌಡಪಾಳ್ಯ. ಹಾಂ ಹಾಂ, ಇದು ವ್ಯಾಪಾರ ಕೇಳ್ತಾ ಇದ್ದಾರಾ?
ಕೊಟ್ಬಿಟ್ಟಿದ್ದೀವಿ.
ಆಗೋದ್ವಾ?
ಈಗ ಸಂಜೆ 6 ಗಂಟೆಗೆ ಹಾಕೊಂಡು ಹೋಗ್ತಾರೆ ಮೆರವಣಿಗೆ ಆದ್ಮೇಲೆ.
ಹೌದಾ?
ಹಾ, 1.40.
ಓ, ಎಷ್ಟಾದವು? ಓಕೆ, ಒಳ್ಳೇದಾಯಿತು, ಚೆನ್ನಾಗಿದಾವೆ. ಈ ಮೆರವಣಿಗೆಗೋಸ್ಕರ ನೀವು ಉಳಿಸ್ಕೊಂಡಿದ್ದೀರಾ.
ಹಾಂ ಸರ್.
ಹಾ,
ಏ ಇವಾಗ ಸುಮ್ಮನೆ ಪರಿಚಯ ಮಾಡ್ತಾ ಇರೋದು ಇದು.
ಇಲ್ಲೇ ಇರಪ್ಪ. ಓಯ್.
ಇದಕ್ಕೆ ಅಘೋರ ಅಂತ ಹೆಸರಿಟ್ರಾ?
ಹಾಂ, ಇವತ್ತು ಇಟ್ಟಿದ್ದೀವಿ ಸರ್.
ಇವತ್ತು ಅಘೋರ.
ಹಾಂ, ಅಘೋರ.
ಹಾಂ, ಅದಕ್ಕೆ ಮೊನ್ನೆ ಬಂದಾಗ ಹೆಸರಿರಲಿಲ್ಲ ಅದಕ್ಕೆ.
ಹ್ಞೂ, ಮೊನ್ನೆ ಇರಲಿಲ್ಲ, ಈ ಸಾರಿ ಇವಾಗ ಮಾಗಡಿಯಿಂದ ಇಕ್ಕನ ಅಂದ್ಬಿಟ್ಟು ಇಕ್ಕಿದ್ದೀವಿ ಸರ್.
ಹಾಂ, ಓಕೆ ಓಕೆ, ಚೆನ್ನಾಗಿದೆ.
ಹ್ಞೂ
ಹಾಂ, ಅದ್ದೂರಿ ಮೆರವಣಿಗೆ ಮಾಡ್ತಾ ಇದ್ದೀರಾ?
ಹೌದು ಸರ್, ಏನೋ ವರ್ಷಕ್ಕೊಂದು ಸಾರಿ ಜಾತ್ರೆ ಮಾಡಿದ್ರೆ ನಮಗೊಂದು ಬೆಲೆ.
ಹೌದೌದು.
ಹಾಂ, ನಿಮ್ಮಂಥವ್ರು ಒಂದು ಇದು ಕೊಡ್ತೀರಲ್ಲ.
ಅಲ್ಲಲ್ಲ, ಪಾಪ ಜನ ನೋಡ್ತಾರೆ.
ಹಾಂ ಹೌದು,
ಈ ಮೆರವಣಿಗೆ ಮಾಡಿದ್ರೆ ಏನಾಗುತ್ತೆ ಇನ್ನೊಬ್ರಿಗೆ?
ನಾವು ಈ ಜಾತ್ರೆಯಲ್ಲಿ ಯಾವ ವರ್ಷನೂ ಮಾಡಿಸ್ತೀವಿ ಸರ್.
ಹೌದಾ?
ಹಾಂ, ಯಾವ ವರ್ಷನೂ ತಪ್ಪಿಸಲ್ಲ ನಾವು.
ನೋಡೋರ್ಗೆ ಇನ್ನೂ ಉತ್ಸಾಹ ಬರುತ್ತೆ, ನಾವು ಕಟ್ಟಬೇಕು, ನಾವು ಮಾಡಬೇಕು ಅಂತ.
ಹಾಂ ಹೌದು ಹೌದು ಹೌದು.
ಚೆನ್ನಾಗಿದೆ.
ಹ್ಞೂ,
ಇನ್ನು ಈ ಶುರು ಮಾಡ್ತೀರಾ ಈಗ?
ಈಗ ಶುರು ಮಾಡ್ತೀವಿ ಸರ್.
ಹಾಂ, ಬನ್ನಿ ಬನ್ನಿ ಹೋಗೋಣ.
ಹಾಂ, ಈಗ 2 ಗಂಟೆಗೆ, ಈಗ ಇನ್ನೇನು ಇನ್ನೊಂದು 5 ನಿಮಿಷದಲ್ಲಿ ಬಿಡ್ತೀವಿ ಅಲ್ಲಿ.
ಹಾಂ, ಆಯ್ತು ಆಯ್ತು.
ಏನು ಹೇಳೋದಿಲ್ಲ, ಫೋಟೋ ವಿಡಿಯೋ ಮಾಡ್ತಾರೆ, ಹೇಳೋದಿಲ್ಲ ಏನು.
ಇದು ಎಷ್ಟು ತಿಂಗಳು ಈಗ?
ಈಗಿದು 10 ತಿಂಗಳು ಕರು ಸರ್.
10 ತಿಂಗಳು ಕರು.
ಹಾಂ ಸರ್.
ಹಾಂ ಹಾಂ. ಯಾವ್ದು ಅಮ್ಮ ಯಾರು
ಅಮ್ಮ ಇದು ಎಲ್ಲಿದು ಅಂತ ಗೊತ್ತಿಲ್ಲ ಸರ್, ನಾವು ತಂದಿದ್ದು.
ತಂದಿದ್ದಾ?
ಹಾಂ ಸರ್.
ಓಕೆ ಓಕೆ, ಚೆನ್ನಾಗಿದೆ.
ಏನು ಅಲ್ಲೇ
ಎಲ್ಲ ಒಟ್ಟಿಗೆ ಒಂದಿಂದ ಒಂದು ಹೋಗ್ತಾವಲ್ಲ ಈಗ ಮೆರವಣಿಗೆ?
ಹಾಂ ಸರ್, ಒಂದು ಸರ್, ಒಂದರಿಂದ ಒಂದು ಇದೇ ಫ್ರಂಟು.
ಹಾಂ, ಇದೆ ಫ್ರೆಂಡಾ?
ಹಾಂ ಸರ್.
Okay okay.
ಏ ರಾಂಡ ಜಟಾಯಿ ನೋಡ ಹೆಂಗ್ ಬರ್ತಾವ.
ದೊಡ್ಡ ಮನೆ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ಭಾಳ ಅದ್ದೂರಿಯಾಗಿ ಮಾಡ್ತಾ ಇದ್ದೀರಾ, ಖುಷಿ ಆಗ್ತದೆ.
ಹಾಂ, ಜೋರ ಮಾಡ್ತಾ ಇದ್ದೀವಿ ಸಾ.
ಹೌದು ಹೌದು, ಎಲ್ಲ ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಚೆನ್ನಾಗಿದೆ.
ಹಾಂ ಹಾಂ ಹಾಂ, ಈ ಜಾತ್ರೆ ಮೊದಲನೇ ಮೆರವಣಿಗೆ ನಮ್ಮದೇ.
ಹೌದು ಹೌದು, ಹಾಂ, ಇನ್ನೂ ಮಾಡ್ತಾರೆ, ಇನ್ನೂ ಮಾಡ್ತಾ ಇರ್ತಾರೆ.
ಹಾಂ ಹಾಂ,
ಭಾಳ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಿದ್ದೀರಾ, ಖುಷಿ ಆಗುತ್ತೆ.
ಮಾಡ್ತಾ ಇದೀವಿ ಸರ್.
ಹೌದು ಹೌದು, ಚೆನ್ನಾಗಿದೆ, ಜನ ನೋಡ್ತಾ ಇದ್ದಾರೆ. ಬನ್ನಿ ಬನ್ನಿ, ಹಂಗೆ ಬನ್ನಿ ಬನ್ನಿ, ಎರಡು ಹೆಜ್ಜೆ ಬನ್ನಿ.